Politicians ಗೆ ಸರ್ಟೆನ್ immunity ಅಂತ ಕೊಡ್ತಾರೆ. ಈಗ ಏನು ಮಾಡಿದರೂ ರಕ್ಷೆ ಐತಿ ಅನ್ನೋದು ಜನ ಅನ್ಕೊಂಡ್ಬಿಟ್ಟಾರೆ. ಕ್ರೈಮ್ ಮಾಡಿದ್ರು ಇವರಿಗೇನು ಶಿಕ್ಷೆ ಆಗುದಿಲ್ಲ ಅನ್ನೋದು. ಇವತ್ತಿನ ತನ ಯಾವ್ದಾರ Politician ಜೈಲಿಗೆ ಹೋಗ್ಯಾನೇನು ಅಂತ ಡೈಲಾಗ್ಗಳು ಬರ್ತಿದ್ವು. ಆದ್ರೆ ಇವತ್ತು ಜೈಲಿಗೆ ಹೋಗ್ಲಾರ್ದ Politician ಉಳ್ದಾನೇನು ಅನ್ನೋ ಹಂಗೆ ಆಗ್ಯದ ಇವತ್ತು. ED, IT ಅಥವಾ ಬೇರೆ ಬೇರೆ ಸಂಘಗಳು ಇವ್ರ ಕೈಯೊಳಗಿನ ಅಸ್ತ್ರಗಳದು. ರಾಜ್ಯಪಾಲರು ಎಲ್ಲೋ ಕೆಲವೊಬ್ಬರನ್ನ ಬಿಟ್ಟರೆ ಉಳಿದವ್ರು ಎಲ್ಲರೂ ಅವರು ರಾಜ್ಯಪಾಲ ಅಂತ ಆದ್ಮೇಲೂ ಸಹಿತ ಆ ಪಾರ್ಟಿಗೆ ನಿಷ್ಠರಾಗಿ ಉಳಿತಾರೆ. ಸಾಮಾನ್ಯ ಮನುಷ್ಯ ಮಾಡಿದ ಕೂಡ ಸಡನ್ ಆಗಿ ಹೆಂಗೆ ಅರೆಸ್ಟ್ ಮಾಡಿ ಅವ್ರನ್ನ ಕೂಡಿಸ್ತಾರಲ್ಲ, ಆ ಒಂದು ಬ್ಯಾರಿಯರ್ ಇರ್ತದೆ, ಒಂದು ಶೀಲ್ಡ್ ಅವರಿಗೆ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಇದು ಬರೀ ಕಾಮನ್ ಪರ್ಸನ್ಗೆ ಬೆನಿಫಿಟ್ ಅನ್ನೋ ಆ್ಯಂಗಲ್ದಾಗ ಅಲ್ರಿ. ಇದು ಆ್ಯಕ್ಚುಲಿ ಮಾಡಿದ್ದೇನು ಅಂತಂದರೆ Politicians ಗೆ ಸರ್ಟೆನ್ immunity ಅಂತ ಕೊಡ್ತಾರೆ, ರಕ್ಷೆಗಳು. ಆ ಸರ್ಟೆನ್ immunity ಕೊಡೋಕೆ ಕಾರಣ ಏನಂತಂದ್ರೆ ಅವ್ರು ಯಾವುದೇ ಅಂಜಿಕೆ ಇರಲಾರ್ದೆ, ಯಾವುದೇ ಒಂದು ಒತ್ತಡ ಇರಲಾರ್ದೆ ಕೆಲಸ ಮಾಡಬೇಕು ಅನ್ನೋ ಸಲುವಾಗಿ ಇದನ್ನು ಕೊಡ್ತಾರೆ. ಈ ಕೊಡೋ ಸಲುವಾಗಿಯೇ ಅವ್ರಿಗೆ ಕೆಲವೊಂದು ರಕ್ಷೆಗಳು, ಅವು ಪಾರ್ಲಿಮೆಂಟ್ರಿ ಲೆವೆಲ್ದಾಗಿರ್ಬೋದು, ವಿಧಾನಸೌಧ ಸಭೆಯ ಲೆವೆಲ್ದಾಗಿರ್ಬೋದು, ಅಥವಾ ಬೇರೆ ಪರ್ಸನಲ್ ಲೆವೆಲ್ದಾಗೂ ಇರಬಹುದು. ಆದರೆ ಮಂದಿಗೆ ಒಂದೇನು ತಪ್ಪು ಕಲ್ಪನೆ ಐತಿ ಅಂತಂದ್ರೆ Politicians ಗೆ ಏನು ಮಾಡಿದರೂ ರಕ್ಷೆ ಐತಿ ಅನ್ನೋದು ಜನ ಅಂದ್ಕೊಂಡ್ಬಿಟ್ಟಾರ. ಆ್ಯಕ್ಚುಲಿ ಯಾವುದೇ Politician ಆಗಲಿ, Politician ಅಂತಂದರೆ ಅಂದ್ರೆ ಪವರ್ದಾಗಿರುವಂಥವ್ರು, ಅವ್ರು ಏನೇ ಆಗಲಿ ತನ್ನ ಕೆಲಸದ ಒಂದು ಫೀಲ್ಡ್ ಒಳಗೆ, ಕೆಲಸ ಮಾಡುವ ಒಂದು ಜಾಗದೊಳಗೆ ಏನಾದರೂ ಮಾಡಿದರೆ ಅದಕ್ಕೆ ಶ್ರೀರಕ್ಷೆ ಇರ್ತದೆ, ಅದಕ್ಕೆ ಸರ್ಟೆನ್ ಕೆಲವೊಂದು ರಕ್ಷೆಗಳು ಇರ್ತಾವೆ. ಆದ್ರೆ ಅವ ತನ್ನ ಪರ್ಸ್ನಲ್ ಕೆಪಾಸಿಟಿ ಒಳಗೆ ಏನೇ ಮಾಡಿದ್ರು ಅದಕ್ಕೆ ರಕ್ಷಣೆ ಅನ್ನೋದು ಬರಂಗಿಲ್ಲ. ಇವು ಎರಡೂ ಕನ್ಫ್ಯೂಸ್ ಆಗಿಬಿಡ್ತಾವೆ ಜನರಿಗೆ. ಅದೇನಾಗ್ತದೆ, ಕ್ರೈಮ್ ಮಾಡಿದ್ರು ಇವರಿಗೇನು ಶಿಕ್ಷೆ ಆಗೋದಿಲ್ಲ ಅನ್ನೋದು ಮೊದಲಿತ್ತದು. ನೀವು ನೋಡಿರ್ತೀರಿ ಎಲ್ಲ ಹಳೆ ಸಿನಿಮಾದಾಗೂ ಇವತ್ತಿನ ತನ ಯಾವ್ದಾರ Politician ಜೈಲಿಗೆ ಹೋಗ್ಯಾನೇನು ಅಂತ ಡೈಲಾಗ್ಗಳು ಬರ್ತಿದ್ವು. ಆದ್ರೆ ಇವತ್ತು ಜೈಲಿಗೆ ಹೋಗ್ಲಾರ್ದ Politician ಉಳ್ದಾನೇನು ಅನ್ನೋ ಹಂಗೆ ಆಗ್ಯದ ಇವತ್ತು. ಅದಕ್ಕೆ ಆಗಾಕ ಚೇಂಜ್ ಏನಂತಂದ್ರೆ ಎಲ್ಲರಿಗೂ ತಮ್ಮ ತಮ್ಮ ರೈಟ್ಸ್ದು ಒಂದು ಸ್ವಲ್ಪ ಅವೇರ್ನೆಸ್ ಬರೋಕೆ ಶುರುವಾಯಿತು. ಆಮೇಲೆ ಈ ಎಲ್ಲ ಸೆಂಟ್ರಲ್ ಏಜೆನ್ಸಿಗಳು ಏನದಾವಲ್ಲ, ED, IT ಅಥವಾ ಬೇರೆ ಬೇರೆ ಸಂಘಗಳು, ಇವೆಲ್ಲ ಪೊಲಿಟಿಕಲ್ ಇವ್ರ ಕೈಯೊಳಗಿನ ಅಸ್ತ್ರಗಳದು, CBI ಅದೆಲ್ಲ. ಇವು ಅಸ್ತ್ರಗಳು ಆದ ಕೂಡಲೇ ಅವ್ರು ಅವನ್ನ ಯೂಸ್ ಮಾಡೋಕ್ಕೆ ಶುರು ಮಾಡಿ ಪ್ರತಿಯೊಬ್ಬರು ಒಂದು ರೌಂಡ್ ಜೈಲಿಗೆ ಹೋಗಿ ಬರುವಂಗೆ ಆಯ್ತು ಈಗ. ಬಟ್ ಇದು arbitrar ಆಗಿ ಬೇಕಾಬಿಟ್ಟಿಯಾಗಿ ಅವ್ರ ಮ್ಯಾಗ ಯಾವುದೇ ಆ್ಯಕ್ಷನ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇವು immunity ಕೊಟ್ಟಿರ್ತಾರೆ. ಈ ಮೇನ್ ರೀಸನ್ ಅಂತಂದರೆ ಪಾಲಿಟಿಕ್ಸ್ ಅಂತಂದ್ರೆ ಅಲಿಗೇಷನ್ ಆ್ಯಂಡ್ ಕೌಂಟರ್ ಅಲಿಗೇಷನ್. ಪ್ರತಿಯೊಂದು ಇದ್ರ ಮೇಲೂ ಒಂದು ಏನೋ ಏನು ಮಾಡಿದ್ರು ಒಂದು ತಪ್ಪು ಅಂತ ಅಪೋಸಿಟ್ ಪಾರ್ಟಿಯರೇ ಹೇಳ್ತಿರ್ಬೋದು ಅಥವಾ ಹುಡುಕಕ್ಕೆ ಕಾರಣ ಇರ್ತದೆ. ಅಂಥ ಟೈಮ್ನಾಗ ಸುಳ್ಳು ಕೇಸು ಪ್ರತಿಯೊಂದು ಕಂಪ್ಲೇಂಟ್ ಆದಾಗೂ ಅರೆಸ್ಟ್ ಮಾಡೋಕ್ಕೆ ಶುರು ಮಾಡಿದರೆ ಯಾವುದೇ Politician ಆಗಲಿ ಯಾವುದೇ ಅಂಜಿಕೆ ಇರಲಾರ್ದೆ ಒಂದು ಯಾವುದೇ ಒತ್ತಡ ಅಥವಾ ಹೆದರಿಕೆ ಇರಲಾರ್ದೆ ಕೆಲಸ ಮಾಡೋಕ್ಕಾಗಂಗಿಲ್ಲ. ಆ ಯಾರೇ ಆಗಲಿ ಅದನ್ನು ಕೆಲಸ ಮಾಡಬೇಕು ಅಂತಂದರೆ ಈ ಕೆಲವೊಂದು ಇಮ್ಯುನಿಟಿಗಳನ್ನು ಕೊಡಬೇಕಾಗ್ತದೆ. ಅವ್ರ ಮೇಲೆ ಆ್ಯಕ್ಷನ್ ತೊಗೋಬಾರ್ದು ಅಂತಿಲ್ಲ, ತೊಗೊಳ್ಳಾಕೆ ಸರ್ಟನ್ ಪ್ರೊಸೀಜರ್ಸ್ ಅದಾವೆ. ಅಂದರೆ ಸ್ಯಾಂಕ್ಷನ್ ತೊಗೋಬೇಕು. ಈಗ ಮೂಡ ಪ್ರಕರಣದೊಳಗೆ ಎಲ್ಲರಿಗೂ ಗೊತ್ತು, ಸ್ಯಾಂಕ್ಷನ್ ತೊಗೊಳ್ಳೋ ಪ್ರೊಸೆಸ್ನೊಳಗೆ ಏನೇನಾಯಿತು, ಅದೇ ಸರಿಯಾಗಿ ಕೊಡಲಿಲ್ಲ, ಗವರ್ನರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಅಲಿಗೇಷನ್ಸ್ ಎಲ್ಲ ಬಂತು. ಬಟ್ ಅದು ಪ್ರೊಸೆಸನ್ನು ಫಾಲೋ ಮಾಡಿನೇ ಮಾಡಿದರು ಕೆಲವೊಂದು ಸಲ. ಕೆಲವೊಂದು ಕಡೆ ಅದು ಆರ್ಬಿಟ್ರರಿ, ಅದಕ್ಕೆ ರೀಸನ್ಗಳು ಪೊಲಿಟಿಕಲ್ ಕಾರಣಗಳು ಇರ್ತಾವೆ, ಒತ್ತಡಗಳು ಇರ್ತಾವೆ. ಯಾಕೆಂದರೆ ಇವತ್ತಿನ ತನಕ ನಾವು ನೋಡಿದ್ದು ಯಾವುದೇ ರಾಜ್ಯಪಾಲರು ಎಲ್ಲೋ ಕೆಲವೊಬ್ಬರನ್ನ ಬಿಟ್ಟರೆ ಉಳಿದವರು ಎಲ್ಲರೂ ಯಾವ ಪಾರ್ಟಿಯಿಂದ ನಾಮಿನೇಟ್ ಆಗಿ ಬಂದಿರ್ತಾರೆ ಅವರು ರಾಜ್ಯಪಾಲ ಅಂತ ಆದಮೇಲೂ ಸಹಿತ ಆ ಪಾರ್ಟಿಗೆ ನಿಷ್ಠರಾಗಿ ಉಳಿತಾರೆ. ಹೀಗಾಗಿ ಅಲ್ಲಿ ಅವರು ಆ ಪಕ್ಷಪಾತ ಮಾಡುವಂಥದ್ದು ಜನರಿಗೆ ಕಾಣಕ್ಕೆ ಶುರುವಾಗಿಬಿಡ್ತದೆ. ಆದ್ರೂ ಸ್ಯಾಂಕ್ಷನ್ ಅನ್ನೋದು ತಗೊಂಡ ಮೇಲೇ ಪ್ರಕರಣ ಮುಂದುವರಿತಾರೆ. ಅದು ಈ ಸ್ಯಾಂಕ್ಷನ್ ತಗೊಳ್ಳೋದ್ರಿಂದ ಅಥವಾ ಈ ಬ್ಯಾರಿಯರ್ ಅಥವಾ ಈ ರಕ್ಷೆಗಳನ್ನು ಕೊಡೋದ್ರಿಂದ politicians ತಾವು ಮಾಡುವ ಕೆಲಸದೊಳಗೆ ಪ್ರತಿನಿತ್ಯ ದಿನಕ್ಕೆ ದಿನ ಏನಾದ್ರೂ ಪ್ರಾಬ್ಲಮನ್ನು ಫೇಸ್ ಮಾಡೋದನ್ನು ತಪ್ಪಿಸ್ಬಹುದು. ಹಂಗಂಥೇಳಿ ದೊಡ್ಡ ದೊಡ್ಡ ಯಾವುದೋ ಸ್ಕ್ಯಾಮ್ ಆದಾಗ ಅದೆಲ್ಲ ಅವ್ರಿಗೆ ತಪ್ಸೋಕ್ಕಾಗಂಗಿಲ್ಲ. ಆವಾಗ ಯಾರೋ ಒಬ್ರು ಆ್ಯಕ್ಷನ್ ತೊಗೊಂಡೇ ತೊಗೋತಾರೆ, ಸ್ಯಾಂಕ್ಷನ್ ತೊಗೋತಾರೆ, ತೊಗೊಂಡವ್ರ ಮೇಲೆ ಆ್ಯಕ್ಷನ್ ತೊಗೋತಾರೆ, ಪ್ರೊಸೆಸ್ ನಡೀತದೆ. ಆದರೆ ಸಾಮಾನ್ಯ ಮನುಷ್ಯ ಮಾಡಿದ ಕೂಡ ಸಡನ್ನಾಗಿ ಹೆಂಗೆ ಅರೆಸ್ಟ್ ಮಾಡಿ ಅವ್ರನ್ನ ಕೂಡಿಸ್ತಾರಲ್ಲ, ಆ ಒಂದು ಬ್ಯಾರಿಯರ್ ಇರ್ತದೆ. ಸಡನ್ನಾಗಿ ಮಾಡೋ ಬದಲು ಆ ಸ್ಯಾಂಕ್ಷನ್ ತೊಗೊಂಡು ಆಮೇಲೆ ಅರೆಸ್ಟ್ ಮಾಡಿಸುವಂಥದ್ದು ಒಂದು ಶೀಲ್ಡ್ ಅವರಿಗೆ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಅದು ತಪ್ಪೇನಲ್ಲ, ಬಟ್ ಅದು ಆ ಕೆಲಸಕ್ಕೆ ಅನಿವಾರ್ಯನೂ ಅದಂತ ಅನಿಸ್ತದೆ.